ಹಲೋ ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಇವತ್ತು ಪಾರ್ಟ್ ಟೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ ವಿಡಿಯೋ. ಇದು Kargil ವಿಜಯೋತ್ಸವದ ಎರಡನೆಯ ಭಾಗ. ಇದು ನಮ್ಮ ಕಾಶ್ಮೀರ್ ನಮಗೆ ಸಿಕ್ಕಂತಹ ದಿನ ಇವತ್ತು. ಇವತ್ತಿನ ದಿನ ನಾವು ತುಂಬ ಒಳ್ಳೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡಬೇಕು. ಹಾಗೆ ಎಲ್ಲ ಸೋಲ್ಜರ್ಸಿಗೂ ನಾವು ಒಂದು ಸಲ್ಯೂಟ್ ಕೊಡಬೇಕು, ಇಲ್ಲಿಂದನೇ ಸಲ್ಯೂಟ್ ಮಾಡಬೇಕು, ಅವ್ರಿಗೆ ಗೌರವ ಕೊಡಬೇಕು. ನಾವು ನಮ್ಮ ದಾವಣಗೆರೆಯಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ ನೋಡಿ. ಇವರೆಲ್ಲ ಸೇರಿಕೊಂಡು ನಮಗೆ ನಮ್ಮ ಕಾಶ್ಮೀರನ ವಾಪಸ್ ಕೊಟ್ರಲ್ವ, ಅದಕ್ಕಿಂತ ಇನ್ನೇನು ಖುಷಿ ಬೇಕು ಅಲ್ವಾ. ನೋಡಿ, ಇದು ದಾವಣಗೆರೆಯಲ್ಲಿ ಈ ರೀತಿ ಸೆಲೆಬ್ರೇಷನ್ ಮಾಡಿದರು. ಪಾರ್ಕಿಗೆಲ್ಲ ಫುಲ್ ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ, ಫ್ಲ್ಯಾಗ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ವೀರ ಯೋಧರು ಎಲ್ಲಿ ಮರಣ ಹೊಂದಿದ್ರಲ್ಲ ಅಲ್ಲಿ ಅವ್ರದ್ದೆಲ್ಲದು ಫೋಟೋನ ಈ ಥರ ಪಾರ್ಕ್ ಸುತ್ತ ಅವ್ರ ಥರ ಅವ್ರದ್ದೆಲ್ಲ ಫೋಟೋಸ್ ಹಾಕಿದರು. ಇವರು ಎಷ್ಟು ಜನನ ಅಲ್ಲಿ ಬಲಿ ತಗೊಂಡ್ರು, ಎಷ್ಟು ಜನನ ಹತ್ಯೆ ಮಾಡಿದರು, ಹಾಗೆ ಯಾವ ರೀತಿ ಇವರು ಹೋರಾಡಿದರು ಅಂತ ಎಲ್ಲ ಹಾಕಿದ್ದಾರೆ. ಹಾಗೆ ಅವ್ರಿಗೆ ಇಲ್ಲಿ ನೋಡಿ ಎಲ್ಲರಿಗೂ ಪರಮವೀರ ಚಕ್ರ ಆ ಥರ ಬಿರುದೆಲ್ಲ ಬಂದಿದೆ. ಅವ್ರಿಗೆ ಗೌರವ ಕೊಟ್ಟು ಅವರಿಗೆ ಬಿರುದನ್ನು ಕೊಟ್ಟಿದ್ದಾರೆ. ಅವ್ರದ್ದೆಲ್ಲ ನೋಡ್ಬೋದು ಇಲ್ಲಿ ಯಾರ್ಯಾರಿದ್ದರು, ಹೇಗೆ ಅವರೆಲ್ಲ ಇಲ್ಲಿ ನಮಗೋಸ್ಕರ ಪ್ರಾಣ ತ್ಯಾಗ ಮಾಡಿದರು ಅಂತ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು. ಹಾಗೆ ಹಾಗೆ ದಾವಣಗೆರೆಯಲ್ಲಿ ಇದ್ದಂತಹ ರವೀಂದ್ರನಾಥ್ ಅವ್ರ ಬಗ್ಗೆನೂ ಅವರ ಅತ್ತೆ ಚೆನ್ನಾಗಿ ಹೇಳಿದರು. ಅಲ್ಲಿ ಯುದ್ಧ ಯಾವ ರೀತಿ ಆಯಿತು, ಅಲ್ಲಿ ಏನೇನು ಕಷ್ಟ ಇರುತ್ತೆ ಅದನ್ನೆಲ್ಲ ಹೇಳಿದ್ದಾರೆ. ಬನ್ನಿ ಕಂಟಿನ್ಯೂ ಮಾಡ್ತೀನಿ, ಅವ್ರು ಮಾತಾಡೋದನ್ನ ನೋಡೋಣ ಇವಾಗ.
ಈ ರೀತಿಯ ಪ್ರಶಸ್ತಿಗಳನ್ನು ಭಾರತ ಸರ್ಕಾರ ಪ್ರತಿ ವರ್ಷವೂ ಕೂಡ ಮಾಡಲ್ಪಡುತ್ತದೆ. ಅದರಂತೆ ದಾವಣಗೆರೆಯವರು ವೀರಚಕ್ರವನ್ನ ಪಡೆದಿರುವ ಕರ್ನಲ್ ರವೀಂದ್ರನಾಥ್ ಸರ್ ಅವರು ವೀರಚಕ್ರ ಪುರಸ್ಕೃತರು. ಆದರೆ ಈ ದಿನ ಅವರು ನಮ್ಮೊಂದಿಗಿಲ್ಲ. ಅವರ ಅತ್ತೆಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಶ್ರೀಮತಿ ಸರೋಜಮ್ಮ ಚಂದ್ರಶೇಖರ್ ಮೇಡಮ್ ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮ ವಿದ್ಯಾರ್ಥಿಗಳಿಗೆ ರವೀಂದ್ರನಾಥ್ ಸರ್ ಅವರ ಅತ್ತೆಯವರು ತಮ್ಮ ಮನದಾಳದ ಮಾತುಗಳನ್ನ ಆಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಶ್ರೀಮತಿ ಸರೋಜ ಚಂದ್ರಶೇಖರ್ ಅವರು, ಕರ್ನಲ್ ರವೀಂದ್ರನಾಥ್ ಸರ್ ಅವರ ಅತ್ತೆಯವರು, ದಯವಿಟ್ಟು ವೇದಿಕೆಗೆ ಬನ್ನಿ. ಜೋರಾದ ಚಪ್ಪಾಳೆಯೊಂದಿಗೆ.
ಎಲ್ಲರಿಗೂ Kargil ದಿವಸದ ವಿಜಯೋತ್ಸವದ ಶುಭಾಶಯಗಳು. ನಾನಿದಿನ Kargil ವಿಜಯೋತ್ಸವ ಟೋಲೋಲಿಂಗ್ ಅದನ್ನ ಮೊದಲ ವಿಜಯ, Kargil ಯುದ್ಧದಲ್ಲಿ ಮೊದಲ ವಿಜಯ ಹೇಗೆ ಬಂತು, ಯಾರಿಂದ ಬಂತು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀನಿ. ಕರ್ನಲ್ ರವೀಂದ್ರನಾಥ್ ಅವರು ನಮ್ಮ ಅಳಿಯ, ಅಂದ್ರೆ ನನ್ನ ಮೊದಲನೇ ಮಗಳನ್ನ ಅವ್ರಿಗೆ ಕೊಟ್ಟಿತ್ತು. ಅವರು ಅಂದ್ರೆ ಈಗ ಒಂದ್ ಆರು ವರ್ಷದಿಂದ ಅವರು ವಿಧಿವಶರಾಗಿದ್ದಾರೆ. ಆದರೂ ಅವ್ರ ನೆನಪು ನಮ್ಮೆಲ್ಲರಲ್ಲಿ ಹೃದಯದಲ್ಲಿ ಶಾಶ್ವತವಾಗಿದೆ. Kargil ವಿಜಯ ನನಗೆ ಹಲೋ Kargil ವಿಜಯ ನಾನು ತುಂಬಾ ಹತ್ತಿರದಿಂದ ಅದ್ರ ವಿಷಯ
ಹಾಂ, ಹ್ಞೂ, ಏನಪ್ಪ? ಅಥರ್ವಗ, ಅವ್ರ ಅಮ್ಮಗ, ಎಲ್ಲರಿಗೂ.
ಅವರು ಅಲ್ಲಿ ಲೇ ಹತ್ರ ನುರ್ಲಾ ಅಂತ ಒಂದು ಇದರಲ್ಲಿ ಅವ್ರ ಬೆಟಾಲಿಯನ್ ಇತ್ತು, ಅಲ್ಲಿ ಅವರಿದ್ರು. ಅವರಿದ್ದಾಗ ನಮ್ಗೆಲ್ಲರಿಗೂ ಹೇಳಿದ್ರು, ಬನ್ನಿ ನಾವಿದ್ದಾಗ್ಲೇ ಇಲ್ಲೆಲ್ಲ ನೋಡ್ಬೋದು ಅಂತ. ಆದ್ರೆ ಬಹಳ ಜನ ಯುದ್ಧ ಆದ ಮಾರನೇ ವರ್ಷನೇ ಹೋಗೋದಕ್ಕೆ ಎಲ್ಲ ಹೆದರಿದ್ರು. ಆದ್ರೆ ನಾವು ನನ್ನ ತಂಗಿಯರಿಬ್ರು ಧೈರ್ಯ ಮಾಡ್ಕೊಂಡು ನಾವು ಲೇಗ್ ಹೋಗಿ, ಲೇಯಿಂದ ಅಮೃತ್ಸರ್ದವರೆಗೂ ಅದೇ ಒಂದು ನ್ಯಾಷನಲ್ ಹೈವೇ ಒನ್ ನಲ್ಲಿ, ಅದು ಫುಲ್ ಫುಲ್ ಯುದ್ಧ ಆದ ಜಾಗನೇ, ಅಲ್ಲಿ ನಾವು ಹೋಗಿ ಬಂದ್ವಿ. ನಾವು ಮೊದಲೇ ವಿಜಯ Kargil ವಿಜಯೋತ್ಸವ ಆದಾಗ ನಾವು ದ್ರಾಸ್ನಲ್ಲೇ ಇದ್ವಿ. ದ್ರಾಸ್ನಲ್ಲೇ ಇದ್ದು ಆ ವಿಜಯೋತ್ಸವದಲ್ಲಿ ನಾವು ಭಾಗವಹಿಸಿದ್ವಿ. ಆ ವಿಜಯೋತ್ಸವದಲ್ಲಿ ನಿಜವಾಗ್ಲೂ ನಮ್ಗೆ ಅದು ಒಂದು ಮರೆಯಲಾಗದ ಕ್ಷಣ ಅಂತ ಹೇಳ್ಬೋದು. ಅದು ದ್ರಾಸ್ ಇರೋದು ಟೋಲೋಲಿಂಗ್ ಕೆಳಗಡೆ, Kargil ವಾರ್ ಅಂತ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಅದಕ್ಕೆ ನಡೆದಿದ್ದು ದ್ರಾಸ್ನಲ್ಲಿ. ದ್ರಾಸ್ನಲ್ಲೇ Kargil ಇದು ಟೋಲೋಲಿಂಗ್ ಇರೋದು. ಅದು ಆ ವಿಜಯೋತ್ಸವದಲ್ಲಿ ನಾವು ಭಾಗವಹಿಸಿದ್ವಿ. ಆ ವಿಜಯೋತ್ಸವ ಭಾಗವಹಿಸಿದಾಗ ಇಡೀ ಜನರಲ್ಲೂ ಸುಮಾರು ನೂರಾರು ಐನೂರು ಆರ್ನೂರು ಜನ ಬಂದಿದ್ರಲ್ಲಿ ನಾವು ಮೂರೇ ಜನ ಲೇಡೀಸ್ ಇದ್ವಿ. ನಿಜವಾಗ್ಲೂ ನಮ್ಗೆ ಆರ್ಮಿನಲ್ಲಿ ಮಹಿಳೆಯರಿಗೆ ಎಷ್ಟು ಗೌರವ ಕೊಡ್ತಾರೆ ಅಂದ್ರೆ, ನಾವು ಹೋದ ತಕ್ಷಣ ಜನರಲ್ಗಳಿಂದ ಹಿಡಿದು ಎಲ್ಲರೂ ಎದ್ದು ನಿಂತ್ಕೊಂಡು ನಾವು ಕೂತ್ಕೊಂಡ್ಮೇಲೆ ಕೂತ್ಕೊಂಡ್ವಿ. ನಾವು ಆ ಕ್ಷಣಗಳನ್ನ ನನ್ನ ಕೈಲಿ ಮರೆಯಕ್ ಆಗ್ತಾ ಇಲ್ಲ. ಹಾಗೇನೆ Kargil ಯುದ್ಧ ನಡೆದಿದ್ದು ಸಾವಿರದ ಒಂಬೈನೂರ ಒಂಬತ್ತೊಂಬತ್ತು ಜನವರಿ ಇದು ಜೂನ್ ತಿಂಗಳಲ್ಲಿ. ಆವಾಗ Kargil ಟೋ ಅದನ್ನ Kargil ನ ಯುದ್ಧ ಆಗೋಕ್ ಮುಂಚೆ ಅಲ್ಲಿ ಟೋಲೋಲಿಂಗ್ ವಶಪಡಿಸ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಯಾಕೆಂದ್ರೆ ಆ ಟೋಲೋಲಿಂಗ್ ಕೆಳಗಡೆನೆ ಹೈವೇ ಒನ್ ಹಾದೋಗಿರುತ್ತೆ. ನೀವು ಆರ್ಮಿಗೆ ಏನಾದ್ರೂ ಸಪ್ಲೈ ಮಾಡ್ಬೇಕು ಅಂತ ಇದ್ರೆ ಆ ರೋ ಆ ರೋಡಲ್ಲೇ ಹೋಗ್ಬೇಕು. ಆ ರೋಡನ್ನ ಅವ್ರ ಮೇಲ್ಗಡೆ ಟೋಲೋಲಿಂಗ್ ಮೇಲ್ ಬೆಟ್ಟದ ಮೇಲೆ ಆ ಪಾಕ್ ಸೈನಿಕರು ಕುತ್ಕೊಂಡಿರ್ತಾರೆ. ಅವ್ರು ಏನು ಇಲ್ಲಿ ಪಾಸ್ ಆದ್ರೂ ಅವರಿಗೆ ಅಲ್ಲಿ ಕಾಣ್ತಾ ಇರುತ್ತೆ. ಅದರಿಂದ ಅವರ ಅದನ್ನ ವಶಪಡಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಆದ್ರೆ ಹಿಂದಿನ ಎರಡ್ ಮೂರ್ ದಿವಸದಿಂದ ಏಯ್ಟೀನ್ ಗ್ರೆನೇಡ್ಸ್ ಯಾವ್ಯಾವ್ದೋ ಯಾರ್ಯಾರೋ ಹೋಗಿ ಅದನ್ನ ವಶಪಡಿಸ್ಕೊಳಕ್ ಆಗದೆ ವಾಪಸ್ ಬಂದ್ಬಿಟ್ಟಿರ್ತಾರೆ. ಆವಾಗ ಕೊನೆಗೆ ಇದು ರಜಪೂತಾನ ರೈಫಲ್ಸ್, ಅದು ಕುಪ್ವಾರದಲ್ಲಿರುತ್ತೆ. ಅಲ್ಲಿಂದ ಅವ್ರನ್ನ ಕರ್ಸ್ಕೊಳ್ತಾರೆ. ಯಾಕೆಂದ್ರೆ ರಜಪೂತಾನ ರೈಫಲ್ಸ್ ಯಾಕೆ ಅದ್ರ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೇಕು ಅಂದ್ರೆ, ಅದು ಇನ್ನೂರು ವರ್ಷದಿಂದ ಅದು ಯುದ್ಧ ಸೋಲನ್ನೇ ಕಾಣದ ಬೆಟಾಲಿಯನ್, ಎಂದೂ ಸೋತೆ ಇಲ್ಲ ಯಾರಿಗೂ. ಅದು ಕೊನೆಗೆ ಅವ್ರನ್ನ ಕರೆಸ್ಕೊಳ್ತಾರೆ. ಆ ರಜಪೂತಾನ ರೈಫಲ್ಸ್ ಕಮಾಂಡಿಂಗ್ ಆಫೀಸರು ರವೀಂದ್ರ ಅವರಾಗಿರ್ತಾರೆ. ಅದಕ್ಕೆ ಅವ್ರನ್ನ ಅವ್ರನ್ನ ಕರೆಸ್ಕೊಂಡು ಅವರು ಕರೆಸ್ಕೊಂಡು ಕೇಳ್ತಾರೆ, ನೀವು ಇದನ್ನ ಈಗ ವಶಪಡಿಸ್ಕೊಳ್ಳೋಕ್ ಸಾಧ್ಯನಾ ಅಂತ. ಅವಾಗ ಅವ್ರು ಹೇಳ್ತಾರಂತೆ, ನಮ್ಗೆ ಎಂಟು ದಿನ ಟೈಮ್ ಕೊಡಿ, ನಾನು ಅದನ್ನ ಸ್ಟಡಿ ಮಾಡಿ ಆಮೇಲೆ ನಾನು ಹೇಳ್ತೀನಿ ಅಂತ. ಅದು ಕೊನೆಗೆ ಎಂಟು ದಿನ ಮಾಡಿ ಆಯ್ತು, ನಾನು ಇದನ್ನ ಮಾ ವಶಪಡಿಸ್ಕೊಳ್ತೀನಿ, ನಾನು ವಶಪಡಿಸ್ಕೊಂಡು ಮೇಲೆ ಟೋಲೋಲಿಂಗ್ ಮೇಲೆ ಹೋಗಿ ನಾನು ಇದನ್ನ ಗೆದ್ದಿದ್ದೀನಿ, ಟೋಲೋಲಿಂಗ್ ಮೇಲೆ ಇದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ಅವರು ಮಲ್ಲಿಕ್ ಯಾರೋ ಒಬ್ರು ಜನರಲ್ ಹೇಳ್ತಾರಂತೆ. ಆಯ್ತು ಅಂತ ಇವರು ಕೊನೆಗೆ ರಾತ್ರಿ ಇಡೀ ರಾತ್ರಿ ಸ್ಟಡಿ ಮಾಡಿ ರಾತ್ರಿ ಹೊತ್ತು ಹತ್ತಾರಂತೆ. ಅದು ರಜಪೂತಾನ ರೈಫಲ್ಸ್ ಇನ್ನೊಂದು ವಿಶೇಷ ಅಂದ್ರೆ, ಅವ್ರಿಗೆ ಆಫಿ ಆಫ್ಘಾನಿಸ್ತಾನದ ಒಂದು ಯುದ್ಧ ಮಾಡುವಾಗ ಒಂದು ಕರಣಿ ಮಾತಾದ ಒಂದು ವಿಗ್ರಹ ಸಿಕ್ಕಿರುತ್ತೆ. ಆ ಯುದ್ಧಕ್ಕೆ ಹೋಗುವಾಗ ಆ ಸೈನಿಕ ಎದೆ ತನ್ನ ಎದೆ ಮೇಲೆ ಆ ಇದನ್ನ ಕಟ್ಕೊಂಡು ಒಬ್ಬ ಹೋಗ್ತಾನಂತೆ. ಅದರಿಂದ ಅವ್ರು ತಿಳ್ಕೊಂಡಿದ್ದಾರೆ ನಮ್ಗೆ ಎಂದೂ ನಮಗ್ ಸೋಲೆ ಆಗಿಲ್ಲ ಅಂತ, ಇದುವರೆಗೂ ಸೋತಿಲ್ಲ ಅದು ಬೆಟಾಲಿಯನ್ನು. ಹಾಗಾಗಿ ಅವ್ರನ್ನ ಟೋಲಲಿಂಗ್ ಕ್ಯಾಪ್ಚರ್ ಮಾಡೋದಕ್ಕೆ ಒಪ್ಪಿಸ್ತಾರೆ. ಕೊನೆಗೆ ರಾತ್ರಿ ಹೊತ್ತು ಕೊನೆಗೆ ಹತ್ತಿ ಹಿಂದೆ ಅವರು ಬೆಳಕು ಬಿಡೋಂಗಿರಲ್ಲ, ಕತ್ತಲೆಲೇ ಹಿಂದ್ಗಡೆಯಿಂದ ತೆಳ್ಕೊಂಡು ಹೋಗಿ ಪಾಕ್ ಅದ್ ಮಾಡಿ ಆಕ್ರಮಿಸ್ಕೊಳ್ತಾರೆ. ಕೊನೆಗೆ ಫಸ್ಟ್ ಅದ್ರಲ್ಲಿ the Vivek Gupta ಅನ್ನೋ ಕ್ಯಾಪ್ಟನ್ ಗ್ರೆನೇಡ್ಗಳು ಕಟ್ಕೊಂಡು ಬಂಕರಿಗೆ ನುಗ್ಬಿಡ್ತಾರಂತೆ. ಆವಾಗ ಬಂಕರ್ನಲ್ಲಿ ಇದ್ದವರು ಬಹಳ ಜನ ಸಾಯ್ತಾರೆ. ಆಮೇಲೆ ಅವರು ಸತ ಹುತಾತ್ಮರಾಗ್ತಾರೆ. ಅವತ್ತಿನ ಯುದ್ಧದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಜನ ಹುತಾತ್ಮರಾದರು. ಆದರೂ ವಿಜಯ ಗಳಿಸಿದ್ರು. ಕೊನೆಗೆ ಅದು ಟೋಲೋಲಿಂಗ್ ಮೇಲೆ ಹೋಗಿ ಅದ ರವೀಂದ್ರ ಅವ್ರು ಹೇಳಿದ್ರಂತೆ, ನಾನಿವಾಗ ಟೋಲೋಲಿಂಗ್ ಮೇಲೆ ಇದ್ದೀನಿ ಸಾರ್ ಅಂತ ಹೇಳಿದ್ರಂತೆ. ಇದು ಇದು ಒಂದು ಟರ್ನಿಂಗ್ ಪಾಯಿಂಟ್. ಯಾಕೆಂದ್ರೆ ಟೋಲೋಲಿಂಗ್ ವಿಜಯ ಅಂತ ಹೇಳಿದ್ರೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವತ್ತು ಎಂದೂ ಎಲ್ಲ ಫೇಲ್ಯೂರ್ ಆಗಿ ಬಂದಾಗ ಎರಡ್ ಮೂರು ಬೆಟಾಲಿಯನ್ಗಳು ಇವ್ರ ಬೆಟಾಲಿಯನ್ ಹೋಗಿ ಎಂದೂ ಸೋಲೆ ಕಾಣದ ಇವ್ರ ಬೆಟಾಲಿಯನ್ ಹೋಗಿ ಅವತ್ ಗೆದ್ದು ಟೋಲೋಲಿಂಗ್ ಗೆದ್ಕೊಳ್ಳುತ್ತೆ. ಆಮೇಲಿಂದ ಎಲ್ಲ ಸಲೀಸಾಗಿ ಸಾಮಾನುಗಳ ರೋಡಲ್ಲಿ ಓಡಾಡಕ್ ಅವಕಾಶ ಆಗುತ್ತೆ. ಆಮೇಲೆ ಒಂದೊಂದಾಗಿ ತ್ರೀ ಪಿಂಪಲ್ಸು, ಬೇರೆ ಟೈಗರ್ ಹಿಲ್ಸು ಅದನ್ನೆಲ್ಲ ಎಲ್ಲ ಸೇರ್ಕೊಂಡು ಗೆಲ್ತಾರೆ. ಗೆದ್ದು ಕೊನೆಗೆ Kargil ವಿಜಯ ಆಗುತ್ತೆ.
ಕೊನೆಗೆ ಅದು ಅಲ್ಲೇ ಒಂದು ಡ್ರಾಸ್ ಅಲ್ಲಿ ವಾರ್ ಮೆಮೋರಿಯಲ್ ಅಂತ ಮಾಡಿದ್ದಾರೆ. ಅಲ್ಲಿ ಆ Kargil ಯುದ್ಧದಲ್ಲಿ ಹುತಾತ್ಮರಾದ ಎಲ್ಲರ ಹೆಸರುಗಳನ್ನು ಹಾಕಿದ್ದಾರೆ. ಹಾಗಾಗಿ ನಾವು ಒಂದು ತಿಂಗಳು ಸುಮಾರು ಲೇಯಿಂದ ಅಮೃತ್ಸರದವರೆಗೂ ಅದೇ ರೋಡಲ್ಲೇ ಎಲ್ಲ ಕಡೆ ನೋಡ್ಕೊಂಡು ಸಂಚರಿಸಿದ್ವಿ. ಅಂದ್ರೆ ನಮ್ಗೇನಂತ ಭಯ ಆಗ್ಲಿಲ್ಲ, ಯಾಕೆಂದ್ರೆ ಆರ್ಮಿಯವ್ರ ಜೊತೆ ಇದ್ರಲ್ಲ ನಮ್ ಜೊತೆ, ಅದರಿಂದ ನಾವು ಯಾರು ಹೆದರ್ಲಿಲ್ಲ. ಬೇರೆಯವರೆಲ್ಲ ಬಹಳ ಜನ ಹೆದರ್ಕೊಂಡು ಹೋಗಕ್ ಇದ್ ಮಾಡ್ತಾರೆ. ನಾವು ಧೈರ್ಯವಾಗಿ ಎಲ್ಲ ಕಡೆ ಹೋಗಿ ಎಲ್ಲರ ಆತಿಥ್ಯವನ್ನು ಒಂಥರ ರಾಜಾತಿಥ್ಯ ತರ ನಾವು ಆತಿಥ್ಯವನ್ನು ಸ್ವೀಕರಿಸ್ಕೊಂಡು ನಾವು ಬಂದ್ವಿ. ಆಮೇಲೆ ಕೊನೆಗೆ ಡೆಲ್ಲಿ ಬಂದ್ ಬಂದ್ವಿ. ಹೀಗೆ ಆ ಟೋಲೋಲಿಂಗ್ ವಶಪಡಿಸ್ಕೊಂಡಿದ್ದು ಟರ್ ಒಂದು ಟರ್ನಿಂಗ್ ಪಾಯಿಂಟ್. ಈಗ ಅದ್ರ ಮೇಲೆ ರವೀಂದ್ರ ಅವರು ರವೀಂದ್ರನಾಥ್ ಅವರು ಒಂದು ಬುಕ್ ಬರ್ದಿದ್ದಾರೆ, Kargil ವಿಜಯ್ ಟರ್ನಿಂಗ್ ಪಾಯಿಂಟ್ ಅಂತ ಒಂದು ಬುಕ್ ಬರ್ದಿದ್ದಾರೆ. ಯಾರಿಗಾರು ಬೇಕು ಅಂದ್ರೆ ಅಮೆಜಾನ್ ಅಲ್ಲಿ ಆ ಬುಕ್ ಸಿಗುತ್ತೆ, Kargil ವಿಜಯ್ ಅನ್ನೋದು ತಗೊಂಡು ನೀವು ಓದ್ಬೋದು. Thank you, ಧನ್ಯವಾದಗಳು. ಇದುವರೆಗೂ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
So much. ಧನ್ಯವಾದಗಳು ಮೇಡಮ್. ರಣರಂಗದ ಸ್ಥಳವನ್ನ ವೀಕ್ಷಿಸಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಂತಹ ಸರೋಜಮ್ಮ ಮೇಡಮ್ ಅವರಿಗೆ ತುಂಬ ಹೃದಯದ.
है, हमें प्राणों से प्यारा है। जय हो भारत माँ, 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 जय हो भारत माँ। Thank you. Bharat माँ, जय हो भारत माँ, जय हो भारत माँ, जय हो भारत माँ, जय हो भारत माँ। ओ ओ ओ आहा।
ನೋಡಿದ್ರ ಫ್ರೆಂಡ್ಸ್, ಅವರು ಎಷ್ಟು ಚೆನ್ನಾಗೆಲ್ಲ ಹೇಳಿದ್ರಲ್ಲ ನಮಗೆ, ಕಣ್ಣಿಗೆ ಕಟ್ಟೋ ಹಾಗೆ ಹೇಳಿದರು, ಈ ರೀತಿ ಆಯಿತು ಆ ರೀತಿ ಆಯಿತು ಅಂತ. Okay, thanks for watching friends. ಹೀಗೆ ಸಪೋರ್ಟ್ ಮಾಡ್ತೀರಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you so much.